C times ನ್ಯೂಸ್ಗೆ ಸ್ವಾಗತ.
ದಲಿತ ವಿರೋಧಿ ಎಂ ಸಿ ಸುಧಾಕರ್ ಅವರಿಗೆ.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತ ಎಂ ಸಿ ಸುಧಾಕರ್ ಅವರು ನಮ್ಮನ್ನೆಲ್ಲ ಬಿಸಿಲಿಗೆ ನಿಲ್ಲಿಸಿ ಪಾದಯಾತ್ರೆ ಮಾಡಲಿಕ್ಕೆ ಒತ್ತಡ ಮಾಡಿದ್ದಾರೆ. ಬಂಧುಗಳೇ, ಅಧಿಕಾರಕ್ಕೆ ಬರಲಿಕ್ಕೆ ಇವರು ಬಳಸ್ಕೊಂಡಂತಹ ತಂತ್ರಗಾರಿಕೆ ಏನು ಅಂದ್ರೆ, ನಾವು ಸಂವಿಧಾನ ರಕ್ಷಕರು, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ಷಣೆ ಮಾಡ್ತಕ್ಕಂಥವ್ರು, ನಾವು ದಲಿತರ ಪರ ಕೆಲಸ ಮಾಡ್ತಕ್ಕಂಥವ್ರು ಅಂತ ಹೇಳಿ ಸುಳ್ ಸುಳ್ಳೇ ಹೇಳಿ ನೂರ ಮೂವತ್ತಾರು ಸ್ಥಾನಗಳನ್ನ ಪಡ್ಕೊಂಡು ಅಧಿಕಾರಕ್ಕೆ ಬಂದಿದ್ದಾರೆ. ಅಧಿಕಾರಕ್ಕೆ ಬಂದ ಮೇಲೆ ಸಂವಿಧಾನದ ಪರ ಕೆಲಸ ಮಾಡಿದ್ದಾರೆ ಇವರು. ಇವ್ರೆಂತಹ ಸಿದ್ದರಾಮಯ್ಯನವ್ರ ಸರ್ಕಾರ ಎಂತಹ ಸಂವಿಧಾನ ವಿರೋಧಿ, ಕಾನೂನು ವಿರೋಧಿ, ದಲಿತ ವಿರೋಧಿ, ಅಂಬೇಡ್ಕರ್ ವಿರೋಧಿ ಅನ್ನೋದಕ್ಕೆ ಒಂದು ಎರಡು ಮೂರು ಜೀವಂತ ಉದಾಹರಣೆಗಳನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಕೊಳೆಯ ಬಟ್ಟೆಯನ್ನು ಸುತ್ತಿ ಮುಚ್ಚಿ ಇಟ್ಟಿದ್ದಾರೆ. ನಮ್ಮ ದಲಿತ ಹುಡುಗರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಚಳವಳಿ ಮಾಡ್ತಕ್ಕಂಥವ್ರು, ಕಾನೂನಿಗೆ ಗೌರವ ಕೊಡ್ತಕ್ಕಂಥವ್ರು ಹತ್ತು ದಿನಗಳ ಕಾಲ ಧರಣಿ ಸತ್ಯಾಗ್ರಹ ಮಾಡಿದ್ದಾರೆ. ಅವರ ಬೇಡಿ ಶಾಲೆ, ಆ ಶಾಲೆ ಸುತ್ತಮುತ್ತ ಮೂರುವರೆ ಎಕರೆ ಜಮೀನು, ಶಾಲೆಗೆ ಸಂಬಂಧಪಟ್ಟಂತ ಸರ್ಕಾರಿ ಜಮೀನು. ಆ ಜಮೀನನ್ನ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ತಂದೆ ಕಬ್ಜಾ ಮಾಡಿ ಎರಡೂವರೆ ಎಕರೆನಲ್ಲಿ ಬ್ಯಾಂಕಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಬಿಲ್ಡಿಂಗ್ ಕಟ್ಟಿ ಹದಿನಾಲ್ಕು ಮಳಿಗೆಗಳನ್ನ ಕೊಟ್ಟಿದ್ದಾರೆ, ಬಾಡಿಗೆ ಪಡ್ಕೋತಾ ಇದ್ದಾರೆ. ಇಷ್ಟನ್ನೆಲ್ಲ ಕಳ್ಕೊಂಡಂತ ಸರ್ಕಾರಿ ಜಮೀನು ಕೊನೆಗೆ ಉಳಿದಿರೋದು ಒಂದು ಒಂದು ಕಾಲು ಎಕರೆ. ಈ ಒಂದು ಕಾಲು ಎಕರೆ ಭೂಮಿನಲ್ಲಿ ಒಂದು ಸರ್ಕಾರಿ ಶಾಲೆ ನಡೀತಾ ಇದೆ. ಆ ಶಾಲೆಗೆ ಶೇಕಡ ತೊಂಬತ್ತು ಭಾಗ ಹೋಗ್ತಕ್ಕಂಥವ್ರು S C, S T, O B C ಮಕ್ಕಳು. ಈ ಶಾಲೆಯನ್ನ ಅಭಿವೃದ್ಧಿ ಪಡಿಸಬೇಕು, ಖಾಸಗಿ ಶಾಲೆಗಳ ಹಂತಕ್ಕೆ ತರಬೇಕು ಅಂತ ಹೇಳಿ ಒಂದು ಎನ್ ಜಿ ಒ, ಏನಂದ್ರೆ ಹೆಸರು, ಆ ಲಿಯೋ ಪ್ರಭಾ ಲಿಯೋ ಪ್ರಭಾ ಅನ್ನುವಂತ ಒಂದು ಎನ್ ಎಸ್ ಪಿಗೆ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದವರು ಹೋಗ್ಲಿ, ದಲಿತರು ತಾನೆ ನಡ್ಕೊಂಡು ಹೋಗ್ಲಿ ಅಂತ ಬಿಟ್ಬಿಟ್ಟಿದ್ದೀರಾ ನೀವು? ಹೇಳಿ ಮಾಧ್ಯಮದವ್ರು ಯಾರಾದ್ರೂ ಒಂದು ಕ್ಲಿಪ್ಪಿಂಗ್ ಮಾಡಿ ಕಳಿಸ್ರಿ ಅವನಿಗೆ ಎಸ್ ಪಿಗೆ. Useless fellows. ಬಂಧುಗಳೇ, ವಿಶೇಷ
ದಲಿತ ವಿರೋಧಿ ಸಿದ್ದರಾಮಯ್ಯ ಗೆಲೆ ಧಿಕ್ಕಾರ. ಬರಲಿ, ಎಸ್ ಪಿ ಬರಲಿ, ಬೇಕೇ ಬೇಕು. ಅಂಬೇಡ್ಕರ್ ವಿರೋಧಿ ಮಂತ್ರಿ ಸುಧಾಕರ್ಗೆ.
ಕಂಬಾಲ್ಪಲ್ಲಿ ನಡೀತಲ್ಲ ಹಂಗೆ ಅನ್ಕೊಂಡಿದೀಯ ನೀನು? ಅದ್ ಕಾಲ ಹೋಗಿದೆ, ನಡೆಯಲ್ಲ ಅದು. ಈಗಲೂ ನಡೆಸ್ಲಿಕ್ಕೆ ನೋಡ್ತಾ ಇದ್ದೀರಾ ಅದನ್ನ. ಆ ಕಾಲ ಮುಗಿದಿದೆ. ಇದು ಸಂವಿಧಾನದ ಕಾಲ, ಇದು ಪ್ರಜಾಪ್ರಭುತ್ವದ ಕಾಲ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲ. ಈ ಕಾಲದಲ್ಲಿ ನಿಮ್ಮ ದಬ್ಬಾಳಿಕೆ, ದರ್ಪ, ದೌರ್ಜನ್ಯ ನಡೆಯಲ್ಲ. ನಿಮಗೆ ಪ್ರಜಾಸತ್ತಾತ್ಮಕ ಮಾರ್ಗದಲ್ಲೇ ಬುದ್ಧಿ ಕಲಿಸ್ಲಿಕ್ಕೆ ವಿಧಾನಸೌಧಕ್ಕೆ ಹೋಗ್ತಾ ಇದ್ದೀವಿ ನಾವು. ಇಂಥ ಶಾಂತಿಯುತವಾದ ಪ್ರತಿಭಟನೆ ಮಾಡ್ತಾ ಇದ್ದೀವಿ ನಾವು. ಒಬ್ರು ಮಾಜಿ ವಿಧಾನಸಭಾ ಉಪಸಭಾಪತಿಗಳಿದ್ದಾರೆ, ನಾನೊಬ್ಬ ಮಾಜಿ ಮಂತ್ರಿ ಇದ್ದೀನಿ, ಇಲ್ಲಿ ಮಾಜಿ ಎಂ ಪಿ ಇದ್ದಾರೆ. ನಾವು ಪಾದಯಾತ್ರೆಯಲ್ಲಿ ಬರ್ತಾ ಇದ್ರೆ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಕಿವಿ ಕೊಟ್ಟಿಲ್ಲ, ಕಣ್ ಕೊಟ್ಟಿಲ್ಲ. ಏನ್ ಅನ್ಕೊಂಡಿದ್ದೀರಿ ನೀವು ಪೊಲೀಸ್ ಅವರು? ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥದ್ದು ನಿನ್ ಜವಾಬ್ದಾರಿ ಅಲ್ವಾ ಮಿಸ್ಟರ್ ಎಸ್ ಪಿ? ಏನ್ ಪಾಳೆಗಾರರ ನೀವೆಲ್ಲ? ಏನಾದ್ರೂ ಅನಾಹುತ ಆದ್ರೆ ಇಲ್ಲಿಂದ ಬೆಂಗಳೂರವರೆಗೆ ನಮ್ಮ ಹುಡುಗರು ಹೋಗ್ತಾ ಇದ್ದಾರೆ. ಏನಾದ್ರೂ ಅನಾಹುತ ಆದ್ರೆ D C will be held responsible, S P will be held responsible. ದಲಿತರು ತಾನೇ ನಡ್ಕೊಂಡು ಹೋಗ್ಲಿ ಅಂತ ಬಿಟ್ಬಿಟ್ಟಿದ್ದೀರೇನ್ರಿ ನೀವು? ಇಡಿಯಟ್ಸ್. ಸುಮಾರು ಹದಿನೈದು ಕಿಲೋಮೀಟರ್ ನಡ್ಕೊಂಡ್ ಬಂದಿದೀವಿ. ಕೋಣ ಕೋಣ ಅಂತ ಒಬ್ಬ ಪೊಲೀಸ್ ಊರ್ ಬಂದಾಗ ಬರ್ತಾನೆ. ಏನ್ ಅನ್ಕೊಂಡಿದ್ದಾರೆ ಇವರು?
ಒಂದು ಹೈವೇನಲ್ಲಿ ಇಷ್ಟೊಂದು ಜನ ನಡ್ಕೊಂಡು ಹೋಗುವಾಗ ಪೊಲೀಸ್ ರಕ್ಷಣೆ ಕೊಡಬೇಕಾಗಿರೋದು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕಂತ ಪೊಲೀಸ್ ಇಲಾಖೆಯ ಜವಾಬ್ದಾರಿ. ಆದ್ರೆ ಬಿಟ್ಟಿದ್ದೀರಿ, ನೋಡೋಣ ಬೆಂಗಳೂರವ್ರಿಗೆ ಹಿಂಗೆ ನಡೆಯುತ್ತೆ ನೋಡೋಣ. ಸೊ ಇವರ ದಬ್ಬಾಳಿಕೆ, ದರ್ಪ, ಅಹಂಕಾರ ಎಷ್ಟಿದೆ ನೋಡಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇವ್ರನ್ನ ಬಟ್ಟೆ ಬಿಚ್ಚಿ ಮನೆ ಒಳಗ್ ಕಳಿಸ್ಬೇಕು ಇವ್ರನ್ನ.
ಅಂಬೇಡ್ಕರ್ ವಿರೋಧಿ ಸುಧಾಕರ್ಗೆ, ಅಂಬೇಡ್ಕರ್ ವಿರೋಧಿ ಮಿನಿಸ್ಟರ್ ಸುಧಾಕರ್ಗೆ, ಅಂಬೇಡ್ಕರ್ ವಿರೋಧಿ ಸುಧಾಕರ್ಗೆ
ಇವರ ಗಡುವುಗಳು ಅನೇಕ ಗಡುವುಗಳನ್ನ ಕೊಟ್ಟು ಮಾಡದೇ ಇದ್ದಾಗ ಅಹೋರಾತ್ರಿ ಧರಣಿಯನ್ನ ಮಾಡಿದ್ರು. ಬೆಂಗಳೂರಿನಿಂದ ಬೆಂಗಳೂರಿನಿಂದ ಅನೇಕ ಸಂಘಟನಾ ಪ್ರಮುಖರೆಲ್ಲರೂ ಕೂಡ ಬಂದು ಮಾತನಾಡಿದ್ರು. ಮಹೇಶ್ ಅಣ್ಣವರು ಕೂಡ ಒಮ್ಮೆ ಒಂದ್ಸಾರಿ ಬಂದು ಆ ದಲಿ ದಲಿತ ಸಂಘಟನೆಗಳು ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ಅವರು ಅವರು ಕೂಡ ಭಾಗಿಯಾಗಿದ್ರು. ನಾನು ಕೂಡ ಹತ್ತನೇ ದಿವಸ ನಾನು ಕೂಡ ಭಾಗಿಯಾಗಿದ್ದೆ. ನಮ್ಮ ಗೋಪಿ ಅಣ್ಣ ಅವ್ರಿಗೂ ಕೂಡ ಹೇಳಿದ್ದೆ, ನೀವು ಒಮ್ಮೆ
ರಕ್ತವನ್ನು ಚೆಲ್ಲುತ್ತೇವೆ. ಸಚಿವರು ಬೂಟ್ನೆ ಕೂತಿರುವ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಸಚಿವರು ಬೂಟ್ನೆ ಕೂತಿರುವ ತಾಡಳಿತ ಆಡಳಿತಕ್ಕೆ ಧಿಕ್ಕಾರ. ಬೇಕೇ ಬೇಕು.
ಐದು ನಿಮಿಷ ಕೆಲಸ, ಐದು ನಿಮಿಷ ಕೆಲಸ, ನೀವು ಯಾಕಪ್ಪ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಬನ್ನಿ ನನ್ನ ಜೊತೆಯಲ್ಲಿ ಅಂತ ಹೇಳಿ ನೀವು ಅವ್ರನ್ನೆಲ್ಲರನ್ನು ಕರ್ಕೊಂಡೋಗಿ ಆ ಬಟ್ಟೆಯನ್ನ ತೆಗೆಸಿ ನೀವು ಒಂದು ಗಾರ್ಲ್ಯಾಂಡ್ ಮಾಡಿ ಬಂದಿದ್ರೆ ನಿಜವಾಗ್ಲೂ ಕೂಡ ಈ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಹೆಸರು ಮೇಲ್ನೋಟಕ್ಕೆ ಮೇಲೆ ಬರ್ತಾ ಇತ್ತು. ಆದ್ರೆ ನೀವು ಆ ಕೆಲಸ ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ ಅನ್ನುವಂಥದ್ದು ಈ ತಾಲೂಕಿನಲ್ಲಿರ್ತಕ್ಕಂಥ ಜನರಿಗೆ ಗೊತ್ತಿದೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮಕ್ಕಳಿಗಾಗಿ ಶಾಲೆ ಆ ಜಾಗವನ್ನ ರಿಸರ್ವ್ ಮಾಡಿದ್ದಾರೆ. ಇವ್ರೇನ್ ಮಾಡಿದ್ದಾರೆ, ಅದೊಂದು ಎರಡೂವರೆ ಎಕರೆಯಲ್ಲಿ ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ, ಬಾಡಿಗೆ ಬರ್ತಾ ಇದೆ, ಬಾಡಿಗೆ ತಿಂತಾ ಇದ್ದಾರೆ. ಅಲ್ಲಿ ಆ ಪ್ರತಿಮೆಯನ್ನು ಏನಾದ್ರೂ ತೆರವುಗೊಳಿಸಿದ್ರೆ ನಮ್ಗೆ ಕಷ್ಟ ಆಗ್ತದೆ, ಹಾಗಾಗಿ ತೆರವು ತೆರವುಗೊಳಿಸಬೇಕು ಅನ್ನುವಂತ ಉದ್ದೇಶವನ್ನ ಇಟ್ಕೊಂಡು ಅವರು ಆ ಕೊಳಕು ಬಟ್ಟೆಯನ್ನ ತೆಗೆಸ್ಲಿಲ್ಲ. ಮತ್ತೆ ಸಂಧಾನ ಕಳಿಸಿದ್ರು. ಸಂಧಾನದಲ್ಲಿ ಇವರಿಗೆ ಆ ಸಂಘಟನೆಗಳಿಗೆಲ್ಲರಿಗೂ ಕೂಡ ಮೋಸ ಆಯ್ತು, ಸುಳ್ಳು ಹೇಳಿದ್ರು, ಆದ್ರೂ ಕೂಡ ಆಗ್ಲಿಲ್ಲ. ಹಾಗಾಗಿ ಇವತ್ತು ಆ ಚಿಂತಾಮಣಿ ನಗರದಿಂದ ವಿಧಾನಸೌಧಕ್ಕೆ ಇವತ್ತು ಏನು ಪಾದಯಾತ್ರೆ ಮೂಲಕ ಹೋಗಿ ಅಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತದ್ದು ಮತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಕೂಡ ಒಂದು ದೊಡ್ಡ ಸಮಾವೇಶ ಮಾಡಬೇಕು ಇದರ ವಿಚಾರವಾಗಿ ಅನ್ನುವಂತ ವಿಚಾರವನ್ನ ಇಟ್ಕೊಂಡು ಇವತ್ತು ಕಳೆದ ಎರಡು ತಿಂಗಳ ಹಿಂದೆ ಬೆಳಗಾಮಲ್ಲಿ ಕಾಂಗ್ರೆಸ್ ಸರ್ಕಾರ ಮೂರು ಘೋಷಣೆಗಳನ್ನ ಮಾಡ್ತು. ಜೈ.
ಈ ಡ್ರಾಮಾದಲ್ಲಿ ಯಾರು ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ ಅನ್ನೋದನ್ನು ನೋಡ್ತಾ ಇದ್ದೀರಿ. ಇವತ್ತು ಈ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅನಾವರಣ ಮಾಡೋದಕ್ಕೆ ಈ ಸಂವಿಧಾನದಡಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಅದ್ರ ಮೇಲೆ ಪ್ರಮಾಣ ಮಾಡಿ ನಾವೆಲ್ಲಾ ಜಾತಿ ಜನಾಂಗವನ್ನು ಒಟ್ಟಿಗೆ ತಗೊಂಡೋಗ್ತೀರಿ ಅಂತ ಹೇಳಿದಂತ ಈ ಎಂ ಸಿ ಸುಧಾಕರ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಅನಾವರಣ ಮಾಡಕ್ ಹೋದಂತ ಸಂದರ್ಭದಲ್ಲಿ ಸುಮಾರು ಇನ್ನೂರು ಜನ ಪೊಲೀಸರನ್ನ ಅಲ್ಲಿ ಕಾವಲು ಹಾಕಿ ಅದನ್ನ ಅನಾವರಣ ಮಾಡ್ಕೊಡ್ದು ಅಂತ ಹೇಳಿ ತಡೆದಿರ್ತಕ್ಕಂಥದ್ ನೋಡಿದ್ರೆ ಇವರು ಎಂತ ಸಂವಿಧಾನ ವಿರೋಧಿ ಅಂತ ಹೇಳ್ಬಿಟ್ಟು ಹೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ನನಗೆ ನಮ್ಮ ಮಾಜಿ ಸಚಿವರಾದಂತ ಮಹೇಶ್ ಅಣ್ಣವರು, ನಮ್ಮ ಮಾಜಿ ಶಾಸಕರು, ಮುಂದಿನ ಶಾಸಕರಾದಂತ ಕೃಷ್ಣಾರೆಡ್ಡಿ ಅಣ್ಣವರು, ಇವರೆಲ್ಲ ಡಿ ಸಿ ಅವರಿಂದ ಹಿಡಿದು ಎಸ್ ಪಿ ಅವರಿಂದ ಹಿಡಿದು ಪೊಲೀಸ್ ಇಲಾಖೆ ಪ್ರತಿಯೊಂದು ಇಲಾಖೆಯವರು ಈ ಕಾಂಗ್ರೆಸ್ ಪಕ್ಷದ ಗುಲಾಮರಾಗಿದ್ದಾರೆ. ನೀವು ಹೋರಾಟಕ್ಕೆ ಬರ್ಬೇಕಂತ ಹೇಳಿ ನಮ್ಮ ಗೋಪಿ ಅಣ್ಣವರು ಎಲ್ಲರೂ ಕರೆದ್ರು. ನಾನ್ ಹೇಳ್ದೆ, ಏನಪ್ಪ ಇಲ್ಲೇನಾದ್ರು ಟಿಪ್ಪು ಸುಲ್ತಾನ್ ಅಂತಾಗ್ಲಿ ಇಲ್ಲ ಜಿನ್ನಾಗ್ಲಿ ಏನಾದ್ರು ಪ್ರತಿಮೆ ಏನಾದ್ರು ಅನಾವರಣ ಮಾಡ್ತಾ ಇದ್ದೀರಾ ನಾವು ಅಂತ ಕೇಳಿದೆ ನಾನು. ಯಾಕೆ ಈ ತರ ದ್ವೇಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅಂತ ಹೇಳಿ ನಾನು ಇತಿಹಾಸ ತಿಳ್ಕೊಂಡಾಗ ಎಂ ಸಿ ಸುಧಾಕರ್ ಅವರು ಅವ್ರ ತಂದೆ ಅವ್ರ ತಾತನ ಕಾಲದಿಂದನೂ ಇಡೀ ಚಿಂತಾಮಣಿ ತಾಲೂಕಲ್ಲಿ ಒಂದೇ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡೋದಕ್ಕೆ ಇದುವರೆಗೂ ಬಿಟ್ಟಿಲ್ಲ ಅಂತೇಳಿ ಸತ್ಯಾಂಶ ಗೊತ್ತಾಯ್ತು. ಇಲ್ಲಿ ಅನೇಕ ದಲಿತ ಪರ ಸಂಘಟನೆಗಳವರು ಅವ್ರ ಬಕೆಟ್ ಹಿಡಿಯಕ್ ಹೋಗ್ತಾ ಇದಾರೆ. ಅವನು ಯಾರ ಇದಾರೆ, ಅವನ ಏನೋ ಅವನ ಹೆಸರು ಏನ, ಅವನ ಹೆಸರು ಹೇಳಕ್ಕೂ ನನ್ಗೆ ನಾಚಿಕೆ ಆಗ್ತೈತೆ. ಅವನು ಏ ನಿನ್ ತಾಕತ್ತಿದ್ರೆ ಬಂದು ಇಲ್ಲಿ ಪ್ರತಿಮೆನ ಅನಾವರಣ ಮಾಡಿ ಅಂತ ಚಾಲೆಂಜ್ ಮಾಡಿದಾನೆ. ಅಲ್ಲಿಂದ ಬಂದು ಅಂಬೇಡ್ಕರ್ ಅಭಿಮಾನಿ ಇಲ್ಲಿ ಪ್ರತಿಮೆಯನ್ನ ಅನಾವರಣ ಮಾಡ್ಬಿಟ್ಟು ಹೋಗಿದ್ದಾನೆ. ಅವನು ಗೆದ್ದಿದ್ದಾನೆ, ಇವನು ಸೋತಿದ್ದಾನೆ.
ತದನಂತರ ಇವರು ಬೆಳಗ್ಗೆಯಿಂದ ಸಂಜೆವರೆಗೂ ಅಂಬೇಡ್ಕರ್ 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 ಅಂತ ಹೇಳ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು, ನಾನು ಅಹಿಂದ ನಾಯಕನು ಅಂತ ಹೇಳ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಇವತ್ತು ಅಂಬೇಡ್ಕರ್ ಪ್ರತಿಯನ್ನ ಅನಾವರಣ ಮಾಡ್ಬೇಕಂದ್ರೆ ಈ ಕೆಲ್ಸಕ್ಕೆ ಬರ್ದಿದ್ದ ನಾಲಾಯಕ್ ಜಿಲ್ಲಾಧಿಕಾರಿ ಇವತ್ತು ಸಚಿವರ ಗುಲಾಮರಾಗಿ ನಡ್ಕೊಂಡು ಇವತ್ತು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡದೇ ಇರ್ತಕ್ಕಂಥ ರೀತಿಯಲ್ಲಿ ಯಾವುದೋ ಒಂದು ಗಲೀಜ್ ಬಟ್ಟೆಯಲ್ಲಿ ಸುತ್ತಿ ಇಟ್ಟಿರ್ತಕ್ಕಂಥ ನೋಡಿದ್ರೆ ಆ ಡಿ ಸಿನ ಡಿ ಸಿ ಕೆಲಸ ಮಾಡೋದಕ್ಕೆ ನಾಲಾಯಕು. ಅದಕ್ಕೋಸ್ಕರ ನಾವು ಯಾವ ದೇಶದಲ್ಲಿದ್ದೀರಿ? ನಾವು ಭಾರತ ದೇಶದಲ್ಲಿದ್ದೀರಾ, ಪಾಕಿಸ್ತಾನದಲ್ಲಿದ್ದೀರಾ? ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಒಂದು ಕೈವಾರ ತಾತ ಇನ್ನು ಭಜನೆ ಮಾಡ್ಬೇಕಂದ್ರೂ ಇವ್ರ ಪರ್ಮಿಷನ್ ಬೇಕು, ಒಂದ್ ಮೈಕ್ ಹಾಕ್ಬೇಕಂದ್ರೂ ಇವ್ರ ಪರ್ಮಿಷನ್ ಬೇಕು, ಒಂದು ಶ್ರೀರಾಮನ ಫ್ಲೆಕ್ಸ್ ಹಾಕ್ಬೇಕಂದ್ರೂ ಇವ್ರ ಪರ್ಮಿಷನ್ ಬೇಕು. ಅದೇ ಟಿಪ್ಪು ಸುಲ್ತಾನು, ಮೊಹಮ್ಮದ್ ಗಜನಿ ಇವ್ರದೆಲ್ಲ ಫ್ಲೆಕ್ಸ್ ಹಾಕೋವಾಗ ಯಾವುದೇ ರೀತಿಯಾದಂತ ಪರ್ಮಿಷನ್ ಬೇಕಾಗಿಲ್ಲ. ಈ ಭಾರತ ದೇಶದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಡಿಯಲ್ಲಿ ನಡೀತಾ ಇಲ್ಲ. ಇಲ್ಲಿ ಕಾನೂನು ಶಿಯಾ ಕಾನೂನು ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಎಂ ಸಿ ಸುಧಾಕರ್ ಅವರೇ, ನೀವು ದಲಿತರ ಪರವಾಗಿರ್ತೀರಿ ಅಂತ ಏನೋ ತಿಳ್ಕೊಂಡಿದ್ದೆ ನಾನು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ದಲಿತ ಲೀಡರ್ಗಳನ್ನ ನೀವು ನಡ್ಸ್ಕೊಂತ ಇರ್ತಕ್ಕಂಥ ರೀತಿ, ದಲಿತರ ದಲಿತರ ಮೇಲೆನೆ ಎತ್ತು ಕಟ್ತಾ ಇರ್ತಕ್ಕಂಥ ರೀತಿ ನೋಡಿದಾಗ ನೀವು ಯಾವ ರೀತಿ ಇಲ್ಲಿ ರಾಜಭಾರ ಮಾಡಿದಿರಿ ಅಂತ.